ಎಷ್ಟು ಹೇಳಿದ್ರು?
ಮೂರುವರೆ.
ಇದು ಸ್ವಲ್ಪ ತಗೋಣ. ಇದೇನು ಬೇಡ, ಇದನ್ನು ತಗೋಣ.
ಅಮರಾವತಿ ಅಮೃತ್ ಮಹಲ್ ವಿಶೇಷವಾದಂಥ ತಳಿ. ಅಮರಾವತಿ ಒಳ್ಳೆ ಗುಣಲಕ್ಷಣ ಇರ್ತಕ್ಕಂಥ ಎತ್ತುಗಳು.
ಸರ್ ಅಣ್ಣ ಯಾಚಲ್ಲ
ಅಮರಾವತಿಹಾಳ್ಳಿಕಾರ ಇವು ಜವಾರಿಹೋರಿ ಯೂಟ್ಯೂಬ್ ಚಾನಲ್.
ನಮ್ಮ ನೋಡ್ತೀಯಾ?
ಏನು ಬೆಲೆ ಹೇಳಿದಿರ ಅವಕ್ಕ?
ತಗೊಂಬಿಟ್ಟಿವಿ ಅವು ಹೇಳಿಲ್ಲ.
ತೊಗೊಂಡಿದ್ದೀರ? ಇಲ್ಲ, ಇವನ್ನ ತೊಗೊಂಡಿದ್ದೀರಾ? ಎಷ್ಟಕ್ಕೆ ತೊಗೊಂಡಿದ್ದೀರಿ?
ಒಂದು ಮೂವತ್ತ್ ಮೂರು.
ಒಂದು ಲಕ್ಷ ಮೂವತ್ತ್ಮೂರು ಸಾವಿರ. ಅಲ್ಲಲ್ಲಿ
ಅಲ್ಲ, ನಾಲ್ಕಲ್ಲಿ ಒಂದು ಎರಡಲ್ಲಿ.
ನಾಲ್ಕಲ್ಲ, ಅದು ಅದು ಎರಡಲ್ಲ. ಯಾವ ಊರಣ್ಣ?
ನಮ್ಮದು ಬಳ್ಳಾರಿ ಪಕ್ಕ ಹಳ್ಳಿ.
ಬಳ್ಳಾರಿ ಪಕ್ಕ ಹಳ್ಳಿಯಾ? ಯಾವುದು ಬಳ್ಳಾರಿ ಹತ್ರ?
ಗುಡ್ಡಿಗೆನೂರು.
ಹ್ಞೂ, ಅಡ್ಡಲಿಗೆ ಸಮೀಪ ಆಗತ್ತೆ ನಿಮಗಲ್ಲಿ?
ಹಾ,
ಅಡ್ಡಲಿಗೆ ಕುರುಗೋಡ?
ಕುರ್ಗೋಡ್ ಫುಲ್ ಬುಡಕ.
ಹೌದಾ? ಸರಿ, ಒಳ್ಳೆ ಎತ್ತುಗಳಿದಾವೆ ರೀ. ಎಷ್ಟು ಜನ ಬಂದಿದ್ದೀರಿ ಬಳ್ಳಾರಿಲಿಂದ?
ಒಂದು ಹತ್ತು ಜನ ಬಂದ್ವಿ.
ಹತ್ತು ಜನ ಬಂದಿರಾ? ಅಣ್ಣ, ಏನು ಬೆಲೆ ಇದಕ್ಕೆ?
ಅಣ್ಣ
ಬೆಲೆ ಏನು ಹೇಳಿರಿ?
ಎಂಬತ್ತೇಳಿದೆ.
ಎಂಬತ್ತು. ಅಮರಾವತಿಹಾಳ್ಳಿಕಾರ.
ಹಾಂ ಹಾಂ ಹಳ್ಳಿ ಕಡೆ ಇಡೀ ಉಂಡು ಉಂಡು.
ಅಮರಾವತಿ ಅಮರಾವತಿಹಾಳ್ಳಿಕಾರ ಅಲ್ರ ಇದು?
ಹಾಂ,
ಹಲ್ಲೊಳಗೆ ಹೆಂಗೈತ್ರಿ ಇದು?
ಅಲ್ಲಿನ್ನ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಬೆಲೆ ಏನು ಹೇಳಿರಿ?
ಅರವತ್ತೆಂಟು.
ಅರವತ್ತೆಂಟು. ಒಂದೇನಾ ಇರೋದು ಇದು?
ಹಾಂ, ಜೋಡಿ ಇತ್ತು, ಅದು ಚೆನ್ನಾಗಿರ್ಲಿಲ್ಲ ಜೋಡಿ, ಅವನು ಚಿಕ್ಕದು ಕೊಟ್ಬಿಟ್ಟು.
ಹಾಂ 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 ಹಾಂ.
ಯಜಮಾನ್ರ, ಬೆಲೆ ಏನು ಹೇಳಿರಿ ಇವಕ್ಕ?
ಒಂದು
ಒಂದು ಮೂವತ್ತು. ಅಲ್ಲ ಅಲ್ಲ ನಾಲ್ಕು ನಾಲ್ಕು ಅಲ್ಲ.
ನಾಲ್ಕು ನಾಲ್ಕಲ್ಲು.
ಕೆಲ್ಸಕ್ಕೆ ರೂಢಿ ಇದಾವ
ಹಾಂ ಹಾಂ ಹಾಂ
ನೋಡ್ರಿ. ಅಮರಾವತಿ ಅಲ್ರಿ ಇದು?
ಅಮರಾವತಿ ಅಲ್ಲ, ಹಳ್ಳಿಕಾರ.
ಹಳ್ಳಿಕಾರ, ಅಮರಾವತಿಹಾಳ್ಳಿಕಾರ ನೋಡ್ರಿ. ಈ ಭಾಗದೊಳಗೆ ಬರೀ ಅಮರಾವತಿಹಾಳ್ಳಿಕಾರ ಜಾಸ್ತಿ ಐತಿ ಇಲ್ಲಿ. ಒಳ್ಳೆ ಎತ್ತುಗಳು, ವಿಶೇಷವಾದಂಥ ತಳಿಗಳು.
ఏమి లవడవుతుందా?
ನೋಡ್ರಿ, ಇವಕ್ಕೇನು ಬೆಲೆ ಹೇಳಿರಿ?
ಏನು
ಬೆಲೆ ಏನು ಹೇಳಿದಿರಿ ಅಣ್ಣ ಇವಕ್ಕ?
ಎರಡು ಮೂವತ್ತು.
ಎರಡು ಲಕ್ಷ ಮೂವತ್ತು ಸಾವಿರ. ಬ ಅಲ್ಲಲ್ಲಿ ಹೆಂಗದವ್ರಿ ಅಣ್ಣ?
ಆ ಕಡೆಯಲ್ಲಿ ಬಿದ್ದೇವೆ ಈಗ.
ಕಡೆಯಲ್ಲಿ ಬಿದ್ದದವಲ್ರ. ಫೈನಲ್ ನಿಖರವಾದಂಥ ಬೆಲೆ ಕೊಡೋದ್ರೇನ?
ಒಂದು ಎಂಬತ್ತಾದ್ರೆ ಕೊಡ್ತೇವೆ.
ಒಂದು ಎಂಬತ್ತಾದ್ರೆ ಕೊಡ್ತೀರಿ. ಕೆಲಸಕ್ಕೆಲ್ಲ ಪರ್ಫೆಕ್ಟ್ ಇದಾವಲ್ರಿ?
ಬೇಸರ.
ಬೇಸವಲ್ರಿ. ಒಟ್ಟು ಮೊಬೈಲ್ ನಂಬರ್ ತಿಳಿಸ್ರಿ ಅಣ್ಣ ನಿಮ್ಮದು.
Double nine double zero five double two three four seven.
Double nine double zero five double two three four seven. Okay ರೀ ಅಣ್ಣ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎತ್ತುಗಳು ಇವು. ಯಾರಾದರೂ ಬೇಕಾದ್ರೆ ಇವ್ರನ್ನ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಒಳ್ಳೆ ಒಳ್ಳೆ ಎತ್ತುಗಳು ಅದಾವು. ಇವು ತಾತವ್ರು ಅಗ ಅತಿ ಉತ್ಸಾಹಕರು ಅದಾರ, ಎತ್ತು ಕಟ್ಲೊಳಕ್ಕೆ ಅಗದಿ ಫೇಮಸ್ ಅದಾರ. ಇವರು ಒಂದು ಮೂರು ಜೋಡಿ ಎತ್ತುಗಳು ಅದಾವಲ್ರಿ ನಿಮ್ಮ?
ಹೌದು ಹೌದು ರೀ.
ಮೂರು ಜೋಡಿ ಎತ್ತುಗಳು ಅದಾವು. ಏನು ನಿಖರವಾದಂಥ ಬೆಲೆ ಇವಾಗ ಮಾರ್ಕೆಟನ್ನೇ ಹೈ ಲೆವೆಲ್ ಏನಿಲ್ಲ, ಒಂದು ಕೊಡೋರಿಗೆ ತೊಗೊಳೋರಿಗೆ ಒಳ್ಳೆ ಬೆಲೆ ಹೇಳಿದಾರ. ಇವ್ರನ್ನ ಬಂದು ಸಂಪರ್ಕ ಮಾಡ್ಬೋದು.